ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೆ. ಖಳನಾಯಕನ ಬಾಯಲ್ಲಿ ಸಂಸ್ಕೃತದ ಶ್ಲೋಕ ಬರ್ತಾ ಇದೆ ಅಂತ ಆಶ್ಚರ್ಯ ಪಡ್ತಾ ಇದ್ದೀರಾ? ಇದರ ಅರ್ಥ ಗೊತ್ತಾ? ಈ ಜಗದಲ್ಲಿ ಅಧರ್ಮ, ಈ ಜಗದಲ್ಲಿ ಅನ್ಯಾಯದ ಅಟ್ಟಹಾಸ ಹೆಚ್ಚಾದಾಗ, ಅಧರ್ಮ ತಾಂಡವಾಡುತ್ತಿರುವಾಗ, ನಮ್ಮಂತ ಕಾಳಧನಿಕರ ದಬ್ಬಾಳಿಕೆ ಹೆಚ್ಚಾದಾಗ ಅದನ್ನ ಮಟ್ಟ ಹಾಕಲಿಕ್ಕೆ ದೇವರು ಯಾವುದಾದ್ರೂ ಒಂದು ರೂಪದಲ್ಲಿ. ಆದ್ರೆ ಇದು ಕಲಿಯುಗ, ತಲೆ ಇರೋರ ಕಲಿಯುಗ, ತಲೆ ತೆಗಿತ ಕಲಿಯುಗ, ತಲೆ ಹೊಡೆಯೋರ ಕಲಿಯುಗ. ಇದ್ರಾಗ ದೇವರು ಹುಟ್ಟುವುದಂದ್ರೇನು, ನಮ್ಮಂತ ಖಳನಾಯಕರನ್ನ ಮಟ್ಟ ಹಾಕುವುದಂದ್ರೇನು? ದುಡ್ಡಿನ್ಯಾಗ ದೊಡ್ಡವ ಈ ಧರ್ಮರಾಜ್, ದೌಲತ್ನ್ಯಾಗ ದೊಡ್ಡವ ಈ ಧರ್ಮರಾಜ್, ಸೊಕ್ಕಿನ್ಯಾಗ ದೊಡ್ಡವ ಈ ಧರ್ಮರಾಜ್. ಅದು ಹೂ ಅಂದ್ರೆ ಪ್ರೇಮಿ, ಹೂ ಅಂದ್ರೆ ಸುನಾಮಿ. ಒಮ್ಮೆ ಸುನಾಮಿ ಅಪ್ಪರಿಸಿ ಬಬ್ಬರಿದರೆ ಎಲ್ಲ ಯಾರೇ ಇರಲಿ ಹೊರಕ್ಕೆ ಮುರ್ಕೊಂಡು ಬೀಳಾಕ ಬೇಕ. ಅದು ಈ ಧರ್ಮರಾಜ್. ಈ ಧರ್ಮರಾಜ್ ಎನ್ನುವ ಹುಲಿ ಸುಮ್ಮನೆ ಗುಹೆ ಒಳಗೆ ಮಲಗಿದೆ ಅಂದರೆ ಅದು ಬೇಟೆಯಾಡುವುದನ್ನು ಮರೆತಿಲ್ಲ, ಅದಕ್ಕೆ ಹಸಿವಾಗಿಲ್ಲ ಅಂತಪ್ಪ. ಒಮ್ಮೆ ಹಸಿವಾಗಿ ಪಂಜರ ಬೀಸಿದ್ರ ಬ್ಯಾಟಿ ಯಾವುದೋ ಇರಲಿ, ಹೆಡಕ ಮುರ್ಕೊಂಡು ಕಾಲು ಕೆಳಗೆ ಬೀಳಾಕ ಬೇಕ. ಅದು ಈ ಧರ್ಮರಾಜ್. ನಾನ ಬ್ಯಾರೆ, ನನ್ನ ತೈಲ ಬೇರೆ. ವಿಷ ತುಂಬಿಕೊಂಡಿರುವ ಸರ್ಪದ ನೆತ್ತಿಯ ಮೇಲೆ ಎಷ್ಟೇ ಹಾಲು ಸುರಿದರು ಅದಕ್ಕೆ ಹಲ್ಲಲ್ಲಿರುವ ವಿಷ ಕಡಿಮೆಯಾಗೋದಿಲ್ಲ. ಈ ಧರ್ಮರಾಜನ ಮುಂದೆ ಎಷ್ಟೇ ಒಳಪಿನ ಮಾತು ಆಡಿದರು ಮನಸ್ಸಿನಲ್ಲಿ ತುಂಬಿಕೊಂಡಿರುವ ದ್ವೇಷ ಕಡಿಮೆ ಆಗೋದಿಲ್ಲ. ಈ ಧರ್ಮರಾಜ್ ಅಂದರೆ ದೇವರನ್ನು ತಿಳಿದಿರುವ ಈ ಊರ ಜನರಿಗೆ ನಾಯಿಟ್ಟ ಬಚ್ಚಿಡಿದಾಗಲೇ ಗೊತ್ತು ಇದು ವಿಷ ತುಂಬಿದ ಸರ್ಪ ಎಂದು. ಆದರೆ ಈ ಊರಲ್ಲಿ ನನಗೆ ಎದುರಾಗಿ ನಿಂತು ಮಾತನಾಡುವ ಗಂಡು ಇನ್ನೂ ಯಾರೂ ಹುಟ್ಟಿಲ್ಲ, ಹುಟ್ಟುವುದೂ ಇಲ್ಲ, ಹುಟ್ಟುವುದಕ್ಕೂ ಬಿಡುವುದೂ ಇಲ್ಲ. ಈ ಹಳ್ಳಿ ಜನರನ್ನು ಮರಳು ಮಾಡಿ ಈ ಧರ್ಮರಾಜೆಂದರೆ ದೇವರೆಂದು ಪೂಜಿಸುವ ಹಾಗೆ ಮಾಡಿಲ್ಲ. ನನ್ನ ಹೆಸರು ಶ್ರೀಮದ್ ಧರ್ಮರಾಜನೇ ಅಲ್ಲ.
ನನ್ನ ನೆರಳು ಕಂಡರೆ ನಾಯಿ ತರ ಹೋಗುವ ನಾಯಿಗಳು ನನಗೆ ಎದುರಾದವೆ. ಎದುರಾದ ನಾಯಿಗಳನ್ನು ನಿಂತ ಈ ನ್ಯಾಯ ಕಂಬಕ್ಕೆ ಕಟ್ಟಿ ಅವರ ಮೈ ಚರ್ಮ ಸಲಿದು ಈ ಊರಿಂದ ಹೊರ ಹಾಕಿದಾಗಲೇ ನನ್ನ ಮನಸ್ಸಿಗೆ ಶಾಂತಿ.
ಬಂದು ನೋಡ್ರಿ ಬಳ್ಳಿ ಹೊಕ್ಕಂಗ.
ಬೆಂಕಿ ಹಾಕುವ ನಿನ್ನ ನಮಸ್ಕಾರಕ್ಕೆ.
ಅದ್ಯಾವ ಮಾತು ಅಂತ ಆಡುತ್ತಿರುವಿರಿ ಶ್ರೀಮಂತರೇ?
ಮಾತು ಯಾವುದು ಶಿವಪ್ಪ? ನನ್ನ ಮನೆಯ ಮುಂದೆ ನಿಂತು ಸಾವಿರಾರು ಜನ ಕೈ ಒಡ್ಡಿ ತುತ್ತು ಅನ್ನಕ್ಕಾಗಿ ಕೈ ಒಡ್ಡಿ ತಿನ್ನುವಾಗ ನನಗೆ ಸಿಕ್ಕಂತೆ ಮಾತನಾಡುವಂತೆ ಯಾಕೆ? ಹಿಂದೆ ಇರುವ ನಿನ್ನ ಮಗನ ಬಲವೋ ಇಲ್ಲ ನಿನ್ನ ಬಡತನದ ಸ್ವತ್ತು?
ಇಲ್ಲ ಶ್ರೀಮಂತರೇ, ಅಂತ ವಿಷಯ ಯಾವುದೂ ಇಲ್ಲ. ಅದು ಅಲ್ಲದೆ ಹುಲಿಯಂತೆ ಇರುವವರು ನೀವು, ಹಸುವಿನಂತೆ ಇರುವವರು ನಾವು. ಅದು ಬಿಟ್ಟು ನಾವು ನಿಮಗೆ
ಅಂದ್ರ ಏನೋ ಶಿವಪ್ಪ, ನೀ ಹೇಳುದು ನಾನು ಶ್ರೀಮಂತರ ಮುಂದೆ ಬಂದ ಇದ್ದದ್ದೊಂದು ಇಲ್ಲದೊಂದು ಸುಳ್ಳು ಹೇಳಿದಂತ ಮಾಡಿ ಅದ ಅಲ್ಲಲೇ ನಿನ್ನ ಮಗ ಏನಂದ?
ಶೆಟ್ರೆ, ಮಾತು ನೆಟ್ಟಗಿರಲಿ. ನಿಮ್ಮಷ್ಟು ವಯಸ್ಸು ನನ್ನ ತಂಗಿ ತಂದೆಗೂ ಆಗಿದೆ. ನೆರಳಿಗೆ ಅಂದರೆ ದೂರ ಹೋಗಿತ್ತು ಬಲು ಎತ್ತರ.
ಲೇ ಅಂತ ನೋಡ, ಏನು ಮಾಡವದಿ? ಯಾಕೋ ಬಾ ಹರಿಯಾಡಕತ್ತಿ.
ಶೆಟ್ರೆ, ಇನ್ನೊಂದು ಮಾತು ನಿಮ್ ಬಾಯಿಂದ ಬಂದ್ರೆ ಕಾಲಲ್ಲಿರುವ ಮೆಟ್ಟು ಕೈ ಬರ್ಬೇಕಾಗತ್ತೆ.
ಏನು ಸ್ಟ್ರಾಂಗ್ ಐತ್ರಿ ಸೌಕರ್ಯ ಐತಿ ಹುಡಿ. ಆ ನೋಡಿದ್ರಿ ಇವ್ರು ಮಾತಾಡೋ ಮಾತಿಲ್ಲಿ ಏ ನಾಲಿ ಮಾತು ಹೆಂಗಾಗಿರಬಾರ್ದು, ವಿಚಾರ ಮಾಡಿ ಇದನ್ನ.
ಶೆಟ್ಟಿ, ಶೆಟ್ಟಿ, ನೀವು ಸ್ವಲ್ಪ ಹಿಂದಕ್ಕೆ ಬನ್ನಿ. ಶಿವಪ್ಪ, ಇಂದು ಎರಡರಲ್ಲಿ ಒಂದು ತೀರ್ಮಾನ ಆಗಲೇಬೇಕು. ನಿನಗೆ ಕೊಟ್ಟಿರುವ ಹಣ ಇಲ್ಲ, ನೀನು ಬರೆದು ಕೊಟ್ಟಿರುವ ಫಲ, ಇದಕ್ಕೆ ತಪ್ಪಿದರೆ ನಿನ್ನ ಹೆಣ. ವಿಚಾರ ಮಾಡು.
ಶ್ರೀಮಂತರೇ, ನನ್ನ ಪರಿಸ್ಥಿತಿ ನಿಮಗೂ ತಿಳಿದಿದೆ, ಆದರೆ ಮುಂದಿನ ಬೆಳೆಗೆ ತಪ್ಪದೆ ಹಣ ಕೊಡುತ್ತೀನಿ. ಅದು ಮೀರಿ ನಡೆದರೆ ನನ್ನ ಪ್ರಾಣದಿಂದ ನಿಮ್ಮ ಸಾಲ ಮುಟ್ಟುತ್ತೆ ಅಂದರೆ ಅದು ನಿಮ್ಮ ಕೈಯಲ್ಲಿದೆ ಶ್ರೀಮಂತರೇ.
ಅಪ್ಪ, ಏನಂತ ಆಡಿದ ಮಾತು? ಶ್ರೀಮಂತರ ಹಣಕ್ಕಾಗಿ ಪ್ರಾಣ ಕೊಡಲು ನಾನೇನು ಕೈಯಾಗ ಬಲಿ ಕೊಟ್ಟಿಲ್ಲ. ಮಣ್ಣಿನ ಪೀಳಿಗೆಗೆ ಕೊಟ್ಟರಾಯ್ತು, ದೇವರ ಭಕ್ತಿಯ ಸಮೇತ. ಕೊಟ್ಟಾಗ ಇಸ್ಕೊಳ್ಳಲು ಅದೇನು ಧರ್ಮಸ್ಥಳದ ದಾನದ ಹಣವಲ್ಲಲೇ. ಇಂದು ಸೂರ್ಯ ತಾಯಿ ತನ್ನ ತಾಯಿ ಗರ್ಭದೊಳಗೆ ಹೋಗುವ ಮುಂಚೆ ಹಣ ಬರಬೇಕು ಒಂದು, ಇಲ್ಲ ನಿಮ್ಮಿಬ್ಬರ ಹೆಣ ಉರುಳಬೇಕು ಒಂದು.
ಬೇಡ ಶ್ರೀಮಂತ್ರೆ, ದಯವಿಟ್ಟು ಅಂತ ಮಾತಾಡ್ಬೇಡಿ. ನಿಮ್ಮ ಕಾಲಿಡಿದು ಬೇಡಿಕೊಳ್ತೀನಿ, ಹಾಗೆಲ್ಲ ಅನ್ಬೇಡಿ.
ಹಾ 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 ಇದೇ ಕಣ್ ಕಿಸದು ಬಹಳ ಜಿಗಿದಾಡಕತ್ತೈತಿ. ಹಾ ಬಾಳ ಚಂದ ಮಾಡ್ತಿ ಬಿಡುವ ಕಣ್ಣೀರಿನ ನಾಟಕ.
ಮಾತು ನೆಟ್ಟಗಿರಲಿ. ನಿಮ್ಮ ಹಣವನ್ನು ಇನ್ನು 15 ದಿನದಲ್ಲಿ ತಂದು ಕೊಡುತ್ತೇನೆ. ಶ್ರೀಮಂತರೇ, ಅದಕ್ಕೂ ಮೀರಿದರೆ ಏನು ಮಾಡುತ್ತಿ ಮಾಡು, ಹೊಲದ ಕಾಗದಕ್ಕೆ ಮಾತ್ರ ಸಹಿ ಹಾಕಲ್ಲ. ಆ ಹೊಲದ ವಿಷಯ ನಿನಗೇಕೆ ಬೇಕು? ನಿನ್ನ ಜನ್ಮಕ್ಕೆ ಕಾರಣ ಗೊತ್ತಿಲ್ಲದ ಕೂಸು ನೀನು.
ಶ್ರೀಮಂತರೇ, ನಿಮ್ಮ ತಂದೆಯ ಕಾಲದಿಂದ ಬಂದ ನಾವು ಬಡವರೆಂದರೆ ತಮ್ಮ ಮಕ್ಕಳ ತರ ಕಾಣುವರು. ಅಂತವರ ಹೊಟ್ಟೆಯಲ್ಲಿ ನಿಮ್ಮಂತ ದುಷ್ಟ ಹೋಗ್ತಿದೆ ಅಂದರೆ ನಾಚಿಕೆ ಬರುತ್ತೆ.
ಶಿವಪ್ಪ, ನಿನಗೇಕೆ ಬೇಕು ಈ ಬೀದಿ ಪಿಂಡದ ಕೂಸಿಗೆ ಕರುಣೆ? ಯಾವುದೋ ಗಂಡಸಿನ ಕಾಮಕ್ಕೆ ಶರದು ಹಾಕಿದ ಸೂಳು ಇವನ ತಾಯಿ.
ಹೆತ್ತವರ ಬಗ್ಗೆ ಮಾತನಾಡಿದ ಮಗನೇ, ನಿನ್ನ ಕಥೆ ಮುಗಿ. ಎಂತ ದಪ್ಪ ಮಾಡಿಬಿಟ್ಟಿಯಪ್ಪ ಈ ನೀಚನನ್ನು ಉಳಿಸಿ. ಎಂತ ಪಾಪಿ ಮಕ್ಕಳಿಂದ ಎಷ್ಟೋ ಬಡಪಾಯಿಗಳು ಬೀದಿಯಲ್ಲಿ ಜೀವನ ಸಾಗುತ್ತಿದ್ದಾರೆ. ಎಂತವರಿಂದ ಏನು ಆಗೋದಿಲ್ಲಪ್ಪ, ಏನು ಆಗಬೇಕಾಗಿಲ್ಲ.
ಶಾಂತನಾಗಣ್ಣ, ಬೇಡಣ್ಣ, ಇವರ ಸವಾಸ ನಮ್ಗೆ ಬೇಡ, ನಡಿ ಮನೆಗೆ ಹೋಗೋಣ.
ಲೇ ಕರ್ಮದ ಪಿಂಡ, ಇಂದು ನನ್ನ ಮೇಲೆ ಕೈ ಮಾಡಿದೆಯಲ್ಲ, ಇಂದು ನಿನ್ನ ಕೊನೆ ಉಸಿರು ಎಳೆದಾಗಲೇ ನನ್ನ ಮನಸ್ಸಿಗೆ ಶಾಂತಿ. ಲೇ ಶಿವ್ಯ, ಈ ಪುಂಡ ಹುಡುಗನ ಬೆಳೆಸಿ ದೊಡ್ಡ ಸ್ಥಳಕ್ಕೆ ಯಾವ ಮಗನೇ? ಶೆಟ್ಟಿ, ಕರಿಯೋ ಕರಿಯ ಮರಿಯನನ್ನು ಕಟ್ಟು ಈ ನಾಯಿಯನ್ನು ಕಂಬಕ್ಕೆ. ನಾ ಬೆಟ್ಟಿದ ಬೂಟಿನಿಂದ ಮತ್ತು ಇವರ ಸೊಕ್ಕು ಮುರಿಯುತ್ತೇನೆ.
ಏ ಮರಿಯಾ!
ಅಪ್ಪ, ನೀವು ಇನ್ನ ಮನೆಗೆ ಹೋಗಿ. ಇವತ್ತು 10,000 ಹತ್ತಿ ಹೋಗಲ ಬೆಂಕಿ. ಆ ಬೆಂಕಿಯಲ್ಲಿ ಎಲ್ಲ ಹತ್ತು ಹೋಗುವುದು ಸರಿ ನಾನೇ
ಬೇಡಪ್ಪ ರಮೇಶ, ಶ್ರೀಮಂತರ ಕಾಲಿಗೆ ಬಿದ್ದು ಕ್ಷಮೆ ಕೇಳು. ನಮಗೇಕೆ ಬೇಕು ಅವರ ಜೊತೆ ಕಾರಸ್ಥಾನ?
ಅಷ್ಟೇ ಸಾಕು ನೋಡೋಣ. ದಯವಿಟ್ಟು ಆಗದನ್ನೆಲ್ಲ ಮರ್ತು ಬಿಡಿ ಶ್ರೀಮಂತ್ರೆ. ನಿಮ್ಮ ಕೈ ಮುಗಿತೀನಿ, ದಯವಿಟ್ಟು ನಮ್ಮನ್ನ ಕ್ಷಮಿಸಿಬಿಡಿ.
ಕ್ಷಮೆ, ಯಾವ ಕ್ಷಮೆ? ಲೇ ರಾಮ್ಯ, ಕಂಡ ಕಂಡ ಗಂಡಸರಿಗೆ ಹುಟ್ಟಿದ ಸೋಳೆ ಮಗನಿಗೆ ಇಷ್ಟು ಸೊಕ್ಕು ಇರಬೇಕಾದರೆ ಇನ್ನು ಒಳ್ಳೆಯ ರಕ್ತಕ್ಕೆ ನನ್ನ ಎಷ್ಟು ಇರಬೇಕು ಸೊಕ್ಕು.
ಏ ದುಷ್ಟ ಧರ್ಮ್ಯ, ಸುಮ್ಮನೆ ನಿನ್ನನ್ನು ತುಂಡು ತುಂಡಾಗಿ ಕತ್ತರಿಸಿ ರಕ್ತದ ಓಕಳಿ ಆಡುತ್ತಿದ್ದೆ. ಆದರೆ ನನ್ನ ತಂದೆ ತನ್ನ ಮೇಲೆ ಆಣೆ ಹಾಕಿದ್ದಾನಂತ ಅಪ್ಪಣೆ ಬಿಟ್ಟಿದ್ದೇನೆ. ಏನು ಮಾಡ್ಕೋದು ಮಾಡಿಕೋ.
ಲೇ ರಾಮ್ಯ!
ಬಂದಿದ್ದೇನೆ.
ಲೇ ರಾಮ, ಹೆತ್ತ ನನ್ನ ತಂದೆ ತಾಯಿ ನನ್ನ ಹೆಸರಿಟ್ಟು ಕರೆಯಲು ಹೆದರಿದರಂತೆ. ಅಂಥದರಲ್ಲಿ ನನ್ನ ಹೆಸರಿಟ್ಟು ಕರೆವೆ ಯಾವ ಸೋಳೆಯ ಮಗನೇ? ಲೇ ಕರಿಯ ಮರ್ಯ, ಕಟ್ಟು ಈ ನಾಯಿಯನ್ನು ಕಂಬಕ್ಕೆ. ಶಕ್ತಿ ಚಾಟಿಯನ್ನು.
ಶ್ರೀಮಂತರೇ, ದಯವಿಟ್ಟು ಬಿಟ್ಟು ಬಿಡಿಸಿ. ಶ್ರೀಮಂತರೇ, ಶ್ರೀಮಂತರೇ, ದಯವಿಟ್ಟು ಹೊಡೆಯಬೇಡಿ. ನಾಳೆ ಹಣ ಕೊಡದಿದ್ದರೆ ನಮ್ಮ ಹೊಲವನ್ನು ಬಿಟ್ಟು ಕೊಡುತ್ತೇವೆ. ದಯವಿಟ್ಟು ನನ್ನ ಮಗನನ್ನು ಹೊಡೆಯಬೇಡಿ.
ಶ್ರೀಮಂತ್ರೆ, ದಯವಿಟ್ಟು ನಮ್ಮನ್ನ ಹೊಡಿಬೇಡಿ. ನಿಮ್ಮ ಕಾಲು ಹಿಡಿದು ಬೇಡಿಕೋತೀನಿ, ಬಿಟ್ಬಿಡಿ ನಮ್ಮನ್ನ ಬಿಟ್ಟು.
ಒಳ್ಳೆಯವಂತೆ ಹೊಲಸು ಎಂದು ನಿನಗೆ ನಿಮ್ಮ ಅಣ್ಣ ಬೇಕಾದರೆ ಎಲ್ಲಿಯಾದರೂ ಹೋಗಿ ನಿಮ್ಮ ಮೈ ಮಾರಿ ನನ್ನ ಹಣ ತಂದುಕೊಟ್ಟು ಬಿಡಿಸಿಕೊಂಡು ಹೋಗುವ ನಿಮ್ಮ ಅಣ್ಣನನ್ನು.
ಸಕ್ಕಿನ ಸೂರ್ಯ ಮಗನ ಧರ್ಮ್ಯ, ನನ್ನ ತಂದೆಗೆ ಮೈ ಮಾರು ಎನ್ನುವ ನಿನ್ನನ್ನು ನನ್ನ ಕಾಲಿನ ಕುರಿತು ಹಾಕುತ್ತೇನೆ ಮಗನೇ.
ಶ್ರೀಮಂತರೇ, ದಯವಿಟ್ಟು ಹೊಡೆಯಬೇಡಿ ನನ್ನ ಮಗನನ್ನು. ದಯವಿಟ್ಟು ಬಿಟ್ಟು. ನಿಮ್ಮ ತಂದೆಯ ಕಾಲದಿಂದ ಬಡವರೆಂದರೆ ತಮ್ಮ ಹೊಟ್ಟೆ ಮಕ್ಕಳ ಹತ್ರ ಕಾಣುವವರು. ಅಂತವರ ಹೊಟ್ಟೆಯಲ್ಲಿ ನಿಮ್ಮಂತ ದುರ್ಕ ಒಳ ಹೊಟ್ಟಿದೆ ಅಂದರೆ ಛೇ, ನಾಚಿಕೆ ಬರುತ್ತೆ.
ಲೇ ಸೂರ್ಯ, ನನಗೆ ಬುದ್ಧಿ ಹೇಳ್ತಾನೆ ಮಗನ, ನೀನೊಬ್ಬ ಸೆಂಟ ನನ್ನ ಮಗ.
ಲೇ ಧರ್ಮ್ಯ, ನೀನ್ ಯಾವ ಗಂಡಸಲೇ? ಚಂಡನ ಹಾಗೆ ನನ್ನನ್ನು ಕಟ್ಟಿ ಹಾಕಿ ವಯಸ್ಸಾದ ಮನುಷ್ಯನ ಮೇಲೆ ಪೌರುಷ ತೋರಿಸುವ ನೀನೊಬ್ಬ ನಾಮರ್ಥ ಸೋಳೆಯ ಮಗ.
ಲೇ ರಾಮ, ನನಗೆ ಶಂಡ ಹೇಳುತ್ತೀಯ ಮಗನೇ? ಒಂದು ರಾತ್ರಿ ನಿನ್ನ ತಂಗಿಯನ್ನು ಕಳಿಸಿಕೊಡು, ನಾನು ಶಂಡ ಗಂಡಸೆಂದು ಬಂದು ಅವನೇ ಹೇಳುತ್ತಾನೆ. ಅನುಭವಿಸು.
ನೀನೇನ್ ಮನುಷ್ಯನೋ ಇಲ್ಲ ಮೃಗನೋ?
ಜಗದೀಶ್,
ಬಡವರ ಸತ್ಯ ನೀನು.
ಜಗದೀಶ್, ಈ ವಿಷಯ ನಿನಗೆ ಗೊತ್ತಿಲ್ಲ. ಈಗ ತಾನೇ ನೀನು ಊರಿಗೆ ಬಂದಿದ್ದೇಯ. ಸ್ವಲ್ಪ ಒಳಗೆ ಹೋಗು, ರೆಸ್ಟ್ ಮಾಡು ಹೋಗು. ಅದು ಬಿಟ್ಟು ನನಗೆ ಎದುರು ಮಾತನಾಡಿದರೆ ಮಗ ಎನ್ನುವ ಮಮತೆಯನ್ನು ಮರೆಯಬೇಕಾಗುತ್ತದೆ. ಎಚ್ಚರ!
ಶ್ರೀಮಂತರೇ,
ನಿಮ್ಮಂತ ಹಿರಿಯರು ಕಾಲು ಹಿಡಿಯೋನೆ ಹೆದರಬೇಡ ಶಿವಪ್ಪ, ನಾನಿದ್ದೇನೆ. ಲೇ ಕರಿಯ, ಬಿಟ್ಟು
ಜಗದೀಶ್, ಹೆತ್ತ ತಂದೆಗೆ ಎದುರಾದರೆ ಮಗನೇ, ನಾನು ನಿನ್ನ ಹೆತ್ತ ತಂದೆ, ನನಗೆ ಎದುರು ಮಾತನಾಡುತ್ತೀಯಾ?
ತಪ್ಪು ಮಾಡೋರು ತಂದೆ ಆದ್ರೇನು ತಾಯಿ ಆದ್ರೇನು, ತಪ್ಪು ತಪ್ಪೇ ಅಪ್ಪ. ನನ್ನ ಅಜ್ಜ ಮುತ್ತಾತರು ಒಂದು ಕಾಲದಲ್ಲಿ ನ್ಯಾಯ ಹೇಳುವ ಧರ್ಮಾಧಿಕಾರಿಗಳು. ಅದೇ ನ್ಯಾಯದ ಸ್ಥಾನಕ್ಕೆ ನಿನ್ನನ್ನು ಕೂರಿಸಿ ಧರ್ಮ ಕಾಪಾಡ್ತೀಯ ಅಂತಾನೆ ನಿನಗೆ ಧರ್ಮರಾಜ ಅಂತ ಹೆಸರಿಟ್ರು. ಆದರೆ ನೀನು ಮಾಡೋದೇನಪ್ಪ, ಧರ್ಮವನ್ನು ತುಳಿದು ಬಡವರ ಬಾಳಲ್ಲಿ ಆಟ ಆಡೋ ನಿನ್ನನ್ನು ನನ್ನ ತಂದೆ ಅನ್ನೋದು ನಾಚಿಕೆ ಬರ್ತಾ ಇದೆ ನನಗೆ.
ನನಗೆ ಎದುರಾದೆಯಲ್ಲ ಮಗನೇ, ಮುಂದೆ ನಿನ್ನ ನೋಡಿಕೊಳ್ಳುತ್ತೇನೆ. ಕರಿಯ, ಹೆಚ್ಚು ಈ ಮಗನನ್ನು. ಶೆಟ್ಟಿ, ಬನ್ನಿ ಹೋಗೋಣ.
ಹೋಗಪ್ಪ. ನಡ್.
ಮುಂದೆ ಏನು ಮಾಡಬೇಕು ಅಂತ ಹೇಳುತ್ತೇನೆ.
ನಾನು ಹೇಳ್ತೀನಿ ನಡ್ರಿ. ಒಳಗ್ ನಾಟಕ ಐತಿ ನಡ್ರಿ.
ಕ್ಷಮಿಸ್ಬಿಡುವ ನನ್ನ ತಂದೆ ಮಾಡಿದ ತಪ್ಪಿಗೆ ನಾನು ಕ್ಷಮೆ ಕೇಳ್ತಾ ಇದ್ದೀನಿ.
ನಮಸ್ಕಾರ ಶ್ರೀಮಂತರಿಗೆ. ಅಂತ ದೊಡ್ಡ ಮಾತು ಆಡಬೇಡಿ ಶ್ರೀಮಂತರೇ.
ನೋಡಿ ಶಿವಪ್ಪ, ಇನ್ನು ಮುಂದೆ ನಿಮ್ಗೆ ಯಾವುದೇ ತೊಂದರೆ ಬಂದರೂ ನನಗೆ ಹೇಳಿ, ನಾನು ಸಾಲ್ವ್ ಮಾಡ್ತೀನಿ, ಆಯ್ತಾ? ನೀವು ಎಷ್ಟೇ ಆಗಲಿ ಹಿರಿಯರು, ಅಂತ ದೊಡ್ಡ ತಪ್ಪು ಮಾಡಿಲ್ಲ ಅನ್ಸುತ್ತದೆ. ಇರಲಿ, ಇವರನ್ನು ಕರೆದುಕೊಂಡು ಹೋಗಿ. ಅಂದಾಗೆ ಶಿವಪ್ಪ, ಇವಳು ನಿನ್ನ ಮಗಳೇ?
ಹೌದು ಶ್ರೀಮಂತರೇ, ಇವಳು ನನ್ನ ಮಗಳು ಸವಿತಾ ಅಂತ. ನಿಮ್ಮ ಈ ಋಣವನ್ನು ನಾವು ಯಾವತ್ತೂ ಮರೆಯುವುದಿಲ್ಲ ಶ್ರೀಮಂತರೇ.
ಶ್ರೀಮಂತರೇ, ಎಂತವರ ಹೊಟ್ಟೆಯಲ್ಲಿ ಎಂತವರು ಹುಟ್ಟಿದೆ. ನಿಮ್ಮ ತಂದೆಗೆ ಬಡವರಂದರೆ ಕೆಂಡ ಕಾರುತ್ತಾರೆ. ಆದರೆ ನೀವು ದೇವರು ಶ್ರೀಮಂತರೇ, ಬರುತ್ತೇನೆ.
ದೇವ, ಎಂತ ಅನ್ಯಾಯ ನಡೀತಿದೆ ಈ ಧರ್ಮ ತುಂಬಿದ ಮನೆ. ಎಂತ ದುಷ್ಟ ವ್ಯಕ್ತಿ ನನ್ನ ತಂದೆ, ಅವರನ್ನು ನೀನೇ ಕಾಪಾಡಬೇಕಪ್ಪ. ಆದರೆ ಎಂತವರ ಮನೆಯಲ್ಲಿ ಇದೆ ಈ ಗುಲಾಬಿ? ಈ ಗುಲಾಬಿಗೆ ನಾನು ದುಂಬಿ ಹಾಕೋದೆ? ಅವಳ ಕೆಂದುಟಿಯ ಸವಿಜೇನು ಚೆಲ್ಲುತ್ತಿರುವುದು ಈ ಧರೆಯಲ್ಲಿ. ಎಷ್ಟು ವರ್ಣಿಸಲಿ ಅವಳ ಮೈ ಬಣ್ಣ, ಆ ರಂಭೆ ಊರ್ವಶಿಯರ ಸುಂದರವಾದ ಔತಣದ ಮೈತ್ರಿ, ಅವಳ ರೂಪ. ಈ ಹೂವು ನನ್ನ ಮನೆ ಸೇರುವುದೇ ಎಲ್ಲ ದೇವರಿಗೆ.